ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಇವತ್ತು ನನ್ನ ಬೆಸ್ಟಿ ಬಂದಿರು, ಅವ್ರಿಗೆ ಕರ್ಕೊಂಡು ನಾನು ಆಟೋದಲ್ಲಿ ಹೊರಡ್ತಾ ಇದ್ದೀನಿ. ಸೊ ಇವಾಗ ನೋಡಿ, ಅವಳು ನಾನು ಕೂಡಿ ಊಟ ಮಾಡಬೇಕಂತ ಹೊರಟೀವಿ. ಸೊ ಅವಳು ತುಂಬ ಅಂದರೆ ತುಂಬ ನಾಚ್ತಾ ಇದ್ದಳು, ಮಾತಾಡೋಕ್ಕೆ ವಲ್ಲ ಅಂತಿದ್ದಳು. ಆದರೂ ಕೂಡ ಸ್ವಲ್ಪ ಸ್ವಲ್ಪ, ಅಂದರೆ ಅವಳಿಗೆ ರೂಢಿ ಇಲ್ಲಲ್ವಾ, ನಾನು ಮಾಡಿ ಮಾಡಿ ರೂಢಿಯಾಗಿತ್ತು. ಹಾಗಾಗಿ ಇಬ್ಬರು ಕೂಡಿ ಹೊಂಟೀವಿ ನೋಡಿ. ಸೊ ಇಲ್ಲಿ ಯಡೂರು ಸಿದ್ಧಲಿಂಗೇಶ್ವರ ಹೋಟೆಲ್ ಅದ ಗಣೇಶ್ ನಗರದಾಗ. ಸೊ ಅಲ್ಲಿ ಬಂದೀವಿ. ತುಂಬ ಅಂದರೆ ತುಂಬ ರಶ್ ಇತ್ತು, ಕೂಡೋಕ್ಕೂ ಸ್ವಲ್ಪ ಜಾಗ ಇದ್ದಿತ್ತಿಲ್ಲ. ಹಾಗಾಗಿ ಸ್ವಲ್ಪ ವೇಟ್ ಮಾಡಿ ಆಮೇಲೆ ಸಿಕ್ತು, ಕೂತ್ವಿ ನೋಡಿ. ಸೊ ನಾನು ಅವಳು ಕೂಡಿ ಏನು ಆರ್ಡ್ರ್ ಮಾಡಬೇಕಂತ ಮಾಡತ್ತಿ. ಹಾಯ್ ಮಾಡಿದೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಹಾಯ್ ಮಾಡಿದಳು. ಸೊ ಏನು ಆರ್ಡ್ರ್ ಮಾಡಬೇಕಂತ ವಿಚಾರ ಮಾಡ್ತಾಯಿದ್ವಿ. ಸೊ ನೋಡಿ ಎಷ್ಟು ರಶ್ ಇದೆ ಅಂತ, ಫುಲ್ ಅಂದರೆ ಫುಲ್ ಪ್ಯಾಕ್ ಆಗಿತ್ತು. ಸೊ ಎಲ್ಲಿ ಸಿಕ್ತು ನಮಗೆ ಜಾಗ, ಹಾಗಾಗಿ ಕುಂತ್ಬಿಟ್ವಿ ನಾವು. ಅವಳಿಗೂ ಪಾಪ ಕಾಲು ನೋಸ್ತಾ ಇದ್ದವು. ಹುಡುಗರಿಗೆ ಕರ್ಕೊಂಡು ಅವಳು examಗೆ ಬಂದಿದ್ದಾಳೆ, ಅವಳು ಟೀಚರ್ ಇದ್ದಾಳೆ. ಸೊ ನೋಡಿ, ನಾ ಇವಾಗ ಏನೇನು ಆರ್ಡ್ರ್ ಮಾಡ್ತಾಯಿದ್ದೀನಂತ. ಒಂದು ಗೋಬಿ ಮಂಚೂರಿ ಆರ್ಡ್ರ್ ಮಾಡೀನಿ, ಒಂದು ವೆಜ್ ಬಿರಿಯಾನಿ ಆರ್ಡ್ರ್ ಮಾಡೀನಿ. ಸೊ ಇಷ್ಟು ಎರಡು ಕೂಡ ಆರ್ಡ್ರ್ ಮಾಡಿದೆ. ಆರ್ಡ್ರ್ ಮಾಡಿತ್ತು, ಒಂದು ಸ್ವಲ್ಪ 10 ನಿಮಿಷ ವೇಟ್ ಮಾಡಿಸಿದ್ರು. ಮತ್ತು ಟೈಮ್ ತುಂಬ ಕಡಿಮೆ ಇತ್ತು ಅವಳ ಜೊತೆ ಮಾತಾಡೋಕ್ಕೆ, ಹಾಗಾಗಿ ಮತ್ತೆ 10 ನಿಮಿಷ ವೇಟ್ ಮಾಡಿಸಿದ್ರು. ಆಮೇಲೆ ಇಲ್ಲೆಲ್ಲ ಸಲಾಡ್ಗಳಿದ್ದಾವೆ, ಪಾಪಡ್ ಇದ್ದಾವೆ, ಸೊ ಎಲ್ಲ ಥರ ಇದ್ದಾವೆ. ಸೊ ನೋಡಿ, ಅವಳು ಟೀಚರ್ ಇದ್ದಾಳೆ, ಅವಳ ID card ಎಲ್ಲ. ಅವಳು exam ಬಂದೆ, ಹಾಗಾಗಿ ಸೀರೆ ಉಟ್ಕೊಂಡೆ, ಅಲ್ಲಿ ರೂಲ್ಸ್ ಇದೆ ಸೀರೆ ಉಟ್ಕೊಳ್ಬೇಕಂತ. ಆಮೇಲೆ ಗೋಬಿ ಮಂಚೂರಿ ಆರ್ಡ್ರ್ ಮಾಡಿದ್ವಿ, ಆರ್ಡ್ರ್ ಮಾಡಿ ಆಮೇಲೆ ವೆಜ್ ಬಿರಿಯಾನಿ ನೋಡಿ, ಅದ್ರ ಜೊತೆ ಸಾಂಬಾರು ಕೂಡ ಕೊಟ್ಟಿದ್ರು. ತುಂಬ ಟೇಸ್ಟಾಗಿತ್ತು ಎರಡೂ ಕೂಡ. ಸೊ ಇವಾಗ ನಾನು ಮನೆಗೆ ಹೊರಡ್ತಾ ಇದ್ದೀವಿ ಊಟ ಮಾಡಿ. ತುಂಬ ಅಂದರೆ ತುಂಬ ಪ್ಯಾಕ್ ಆಗಿತ್ತು, ಅವಳಿಗೂ ಕೂಡ ಪ್ಯಾಕ್ ಆಗಿತ್ತು, ನನಗೂ ಕೂಡ ಪ್ಯಾಕ್ ಆಗಿತ್ತು. ಅವಳಿಗೆ ನಿದ್ದೆ ಕೂಡ ಬರ್ತಾಯಿತ್ತು ಅಂತ ಇದ್ದಳು. ಸೊ ನೋಡಿ, ಅಂತೂ ಮನೆಗೆ ಬರ್ತಾ ಇದ್ದೀವಿ. ಸ್ವಲ್ಪ ಹಾಗೆ ವಿಲಾಗ್ ಮಾಡ್ಕೊಂತ ಬಂದ್ವಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಜಾಸ್ತಿ ಅವಳು ಮಾತಾಡ್ತಾಳೆ. ಸೊ ಫಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಮುಜುಗರ ಅನ್ನಿಸುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತುಂಬ ಮಾತಾಡ್ತಾಳೆ. ಸೊ ಅವಳು ನಾನು ಕೂಡಿ ಬರ್ತಾ ಇದ್ದೀವಿ ನೋಡಿ. ನಮ್ಮ ಮನೆ ಹತ್ರ ಸ್ವಲ್ಪ ಹತ್ರ ಬಂದ್ವಿ. ಆದರೂ ಇನ್ನೂ ಎಲ್ಲಿದೆ ಎಲ್ಲಿದೆ ಅಂತ ಕೇಳ್ತಾ ಇದ್ಲು. ಯಾಕಂದರೆ ಅವಳಿಗೆ ನಡೆಯೋಕೆ ಆಗ್ತಾ ಇರಲಿಲ್ಲ, ಕಾಲು ನೋಸ್ತಾ ಇದ್ದು. ನೋಡಿ, ಬರ್ತಾ ಇದ್ವಿ ಹಾಗೆ ಇಬ್ಬರು ಕೂಡಿ ಬರ್ತಾ ಇದ್ದೀವಿ. ಸೊ
ಹಾಯ್ ಫ್ರೆಂಡ್ಸ್, ಇವಳು ನನ್ನ ಫ್ರೆಂಡ್ ನೋಡಿ. ನಾನು ಇವಳು 1 to 10ವರೆಗೂ ಕೂಡಿ ಕಲ್ತೀವಿ. So primary to high school full ಅಂದರೆ ಫುಲ್ ಕ್ಲೋಸ್ ಇದ್ವಿ. ಅಲ್ಲಿ ಊಟ ಮಾಡೋದು ಕೂಡ ಒಂದೇ ಟಿಫಿನ್ ಒಳಗೆ ಊಟ ಮಾಡ್ತಿದ್ವಿ, ಒಂದೇ ಪ್ಲೇಟ್ ಒಳಗೆ ಕೂಡ ನಾವು ಊಟ ಮಾಡ್ತಿದ್ವಿ. ಅಷ್ಟು ಕ್ಲೋಸ್ ಇದ್ದೇವೆ ನಾನು. ಇವಳ ಹೆಸರು ಶ್ವೇತಾ ಅಂತಂದು. ಸೊ ತುಂಬ ಅಂದರೆ ತುಂಬ ಖುಷಿಯಾಗಿ ಇವತ್ತು ಭೇಟಿಯಾಗ್ಯಾಳ. ಭಾಳ ದಿನ ಆಯ್ತು ಮಿಸ್ ಮಾಡ್ಕೋತಾ ಇದ್ದೆ, ಭಾಳ ದಿನ ಆಯಿತು ಕಾಂಟ್ಯಾಕ್ಟ್ದಾಗ ಇದ್ದೇವೆ, ಬಟ್ ಎದುರು ನೋಡೋದೇ ಬೇರೆ ಆಗುತ್ತಲ್ವ. ಹಾಗಾಗಿ ಇವತ್ತು ಬಂದಿಳು. ಸೊ ಹಾಗಾಗಿ ನಾನು ಅವಳು ಕರ್ಕೊಂಬಂದು ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತು ಇವತ್ತು <laughs> ಇವಳ ಜೊತೆ ಮಾತಾಡೋದಕ್ಕೆ. ಸೊ ನೋಡಿ ಇವಳು ಆಮೇಲೆ ಮುಂದೆ ಫಸ್ಟ್ ಇಯರ್ ಸೆಕೆಂಡ್ ಅವಳು ಅವ್ರು ಹೊರ್ತಿಗೆ ಹಚ್ಚಿದ್ರು, ನಾ ಏನು ಮಾಡಿದೆ ಚಡ್ಚನ್ಗೆ ಹಚ್ಚಿದೆ. ಸೊ ಹಾಗಾಗಿ ಸ್ವಲ್ಪ ಅಲ್ಲಿ ಅಷ್ಟೇ ನಾವು ಮಾತಾಡ್ಲಿಕ್ಕಾಗಲಿಲ್ಲ. ಈಗ ಮತ್ತೆ ಫುಲ್ ಕಾಂಟ್ಯಾಕ್ಟ್ದೇ ಇದ್ದೇವೆ, ತುಂಬ ಅಂದರೆ ತುಂಬ ಮಾತಾಡ್ತೀವಿ, ಕ್ಲೋಸಾಗೇ ಇದ್ವಿ. ಸೊ ನೋಡಿ, ಇವಳೇ ನನ್ನ ಬೆಸ್ಟಿ.
ಕ್ಲೋಸ್ ಬೆಸ್ಟಿ. ಹೇಳ್ಪವಿ, ಹಾಯ್ ಮಾಡಿ ನನ್ನ ಫ್ರೆಂಡ್ಸ್.
ಏನು? ಹಾಯ್.
ಎಲ್ಲರೂ ಲೈಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಆದಷ್ಟು ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ಒಂದು 2-3 ಮಂತ್ ಮತ್ತೆ ನಮ್ಮ ಗೆಳತಿ ಬರ್ತಾಳ, ವಿಲಾಗ್ ಮಾಡೋಕ್ಕೆ ಬರ್ತಾಳ. ಅವತ್ತು ಮತ್ತೆ ಇವಳನ್ನು ನೋಡಾತೀರಿ. ಸೊ ಅಲ್ಲಿವರೆಗೂ ಎಲ್ಲರೂ ಈ ವಿಡಿಯೋ ಏನು ಮಾಡಿ ಕಂಟಿನ್ಯೂಸ್ ಆಗಿ ನೋಡಿ. ಅಲ್ಲಿವರೆಗೂ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ my YouTube channel PremaSquareನ
subscribe ಮಾಡಿ.
Thank you all, bye bye.